ನಮಸ್ಕಾರ ಕನ್ನಡಿಗರೇ, ಯಾರು ಗುರುನು ಹೊಸ ಹುಡುಗ ಹೊಸ ಮುಖ ಅಂತ ನೋಡ್ತಾ ಇದ್ದೀರಾ, ಅದ್ರ ಬಗ್ಗೆನೇ ವಿಡಿಯೋ ಮಾಡೋಕ್ಕೆ ಬಂದಿರೋದು ಅಂತ ಹೇಳಬೇಕು. ನಂದು ಒಂದು ಹೊಸ ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ ಗುರು. ಅದ್ರ ಬಗ್ಗೆ ಅಂದರೆ ನಾನು ಏನತ್ರ ಬಗ್ಗೆ ವಿಡಿಯೋ ಮಾಡ್ತೀನಿ, ಏನು ಕಂಟೆಂಟು ಯೂಟ್ಯೂಬ್ ಚಾನಲ್ ಏನು ಕಂಟೆಂಟು, ನಾನು ಯಾರು, ನನ್ನ ಹೆಸರು, ನಾನು ಎಲ್ಲಿಂದ ವಿಡಿಯೋ ಮಾಡ್ತೀನಿ ಅಂತ ಯಾವ ಊರೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮತ್ತು ಈ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಏನು ನೋಡ್ತಿದ್ದಾರೆ ಅಂದರೆ ನಿಮ್ಮ ಜಿಲ್ಲೆ ಯಾವುದು, ನಿಮ್ಮ ಊರು ಯಾವುದು ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಗುರು. ಮತ್ತು ಏನಾದ್ರು ತಿದ್ಕೋಬೇಕು ಅಂತ ಕೂಡ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. ಮೊದಲಿಗೆ ನಮ್ಮ ಒಂದು ಚಾನಲ್ ನೇಮ್ ಬಂದು ನೋಡಿರಂಗೆ ನಮ್ಮನ್ನು ನೋಡ್ರೋ ಅಂತ ಅಂತ ಹೇಳ್ಬೇಕು. ಅಂದರೆ ಎಲ್ಲರೂ ನೋಡ್ತಾರೆ, ಅದೇ ರೀತಿ ನಮ್ಮನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ. ಚೆನ್ನಾಗಿತ್ತು ನನ್ನ ಕಂಟೆಂಟು ಅಂದರೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಗುರು. ಚೆನ್ನಾಗಿಲ್ಲ ಅಂದರೆ ಬೇಡ, ಚೆನ್ನಾಗಿತ್ತು ಅಂತ ನನ್ನ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ತಾ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನಮ್ಮ ಚಾನಲ್ ನೇಮ್ ಬಂದು ನಮ್ಮನ್ನು ನೋಡ್ರು ಅಂತ ಹೇಳ್ಬೇಕು. ಚೆನ್ನಾಗಿದ್ದಿಲ್ವ ನೇಮು, ಚೆನ್ನಾಗಿಲ್ಲ ಅಂತಂದ್ರೆ ಹೇಳಿ ಚೇಂಜ್ ಮಾಡ್ಕೊಂಡು ಅದನ್ನು ಕೂಡ ಕನ್ಸ ಕಮೆಂಟ್ ಮಾಡಿ. ಏನೇ ತಪ್ಪಿದ್ರು ಕೂಡ ಸರಿದ್ರು ಕೂಡ ಹೇಳಿ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಮತ್ತು ನಾನು ಕಂಟೆಂಟ್ ಬಂದು ಡೈಲಿ ವ್ಲಾಗ್ಸ್ ಬಗ್ಗೆ ವೀಡಿಯೋ ಮಾಡ್ತೀನಿ ಅಂತ ಹೇಳ್ಬೇಕು ಅಂತಾರೆ. ಒಂದು ಪ್ಲೇಸ್ ಕೋಡ್ ಬಗ್ಗೆ ನಿಮಗೆ ಇದು ವೀಡಿಯೋ ಮಾಡಿ ತಿಳಿಸ್ಬೇಕು ಅಂತ ನನಗೆ ಅನಿಸಿತ್ತು ಅಂತಂದರೆ, ಇದು ನಿಮಗೆ ಬೇಕಿತ್ತು, ಇದು ಒಂದು ಮಾಹಿತಿ ಬೇಕು ಜನಗಳಿಗೆ ಅನ್ನೋದು ಅಂತ ಅನಿಸಿತ್ತು ಅಂತಂದರೆ ನಾನು ಅದ್ರ ಬಗ್ಗೆ ವೀಡಿಯೋ ಮಾಡಿ ತಿಳಿಸ್ತೀನಿ ಅಂತ ಹೇಳ್ಬೇಕು. ಮತ್ತು ನಾನು ಎಲ್ಲಿನಪ್ಪ ಅಂತಾರೆ ಹಾಸನ ಜಿಲ್ಲೆ ಅಂತ ಹೇಳ್ಬೇಕು. ಹಾಸನ ಡಿಸ್ಟಿಕ್ ಗೊತ್ತಿರ್ಬೋದು, ತುಂಬಾ ಫೇಮಸ್ ಅಂತ ಹೇಳ್ಬೇಕು. ಪೆನ್ ಡ್ರೈವ್, ಆ ಡ್ರೈವ್, ಈ ಡ್ರೈವ್ ಅಂತ ಫೇಮಸ್ ಆಗಿದೆ, ಗೊತ್ತಿರ್ಬೋದು. ಹಾಸನ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಹಿರಿಸೇವೆ ಹೋಬಳಿಯ ಒಂದು ಹಳ್ಳಿಲಿದೆ ಅಂತ ಹೇಳ್ಬೇಕು ಅಂತ ಹೊನ್ನಶೆಟ್ಟಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ನಾನಿದ್ದೆ ಅಂತ ಹೇಳ್ಬೇಕು. ಅಲ್ಲಿಂದಲೇ ವಿಡಿಯೋ ಕೂಡ ಮಾಡ್ತಂತ ಹೇಳ್ಬೇಕು. ದಯವಿಟ್ಟು ಸಪೋರ್ಟ್ ಮಾಡಿ ನನ್ನನ್ನು ಕೂಡ. ನಂದು ಒಂದು ಚಾನಲ್ಲು ಏನಾದ್ರು ತಿದ್ಕೋಬೇಕಂದ್ರೆ ನಾನು ಒಂದು ಭಾಷೆ ತಿದ್ಕೋಬೇಕು ಅನ್ನೋದು ಕೂಡ ಸ್ವಲ್ಪ ತೊದ್ದಿಸ್ತೀನಿ. ಅಂದರೆ ಸ್ವಲ್ಪ ಫಾಸ್ಟಾಗಿ ಮಾತಾಡೋಕ್ಕಾಗಲ್ಲ, ಕಂಟಿನ್ಯೂಸ್ಲಿ ಸ್ವಲ್ಪ ತತ್ತ ಅಂತ ತೊದ್ದಿಸ್ಬಿಡ್ತೀನಿ, ಬೇಜಾರು ಮಾಡೋಕೆ ಹೋಗಬೇಡಿ. ಅದನ್ನು ಕೂಡ ಮುಂದೆ ಬರೋ ವಿಡಿಯೋದಲ್ಲಿ ತಿದ್ದುಪಡಿ ಮಾಡ್ಕೊಂಡು ಅಂತ ಹೇಳ್ಬೇಕು. ಎಲ್ಲ ಕೂಡ ತಿದ್ದುಪಡಿ ಮಾಡ್ಕೊಂಡು ಯಾರು ಕೂಡ ಕಳೆದಿಲ್ಲ ಮೊದಲಾಗೆ. ಆ ಕಾರಣದಿಂದ ನಾನು ಕೂಡ ಸಪೋರ್ಟ್ ಮಾಡಿ, ಏನೇ ತಪ್ಪಿದ್ರು ಸರಿದ್ರು ಕೂಡ ಸಪೋರ್ಟ್ ಮಾಡ್ತಾ ನಾನು ಕೂಡ ಎಂಕರೇಜ್ ಮಾಡ್ತಾ ಅಂತ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ನಿಮ್ಗೆ ಏನೇ ಕೂಡ ಅಂದರೆ ವಿಡಿಯೋ ನೋಡ್ತಾರೆ ಪ್ರತಿಯೊಬ್ಬರು ಕೂಡ ಕನ್ಸ ಕಮೆಂಟ್ ಮಾಡಿ ಗುರು. ನಿಮ್ದು ಯಾವ ಊರು ಅಂತ ಸಾಕು ಕಮೆಂಟ್ಸ್ ಕಮೆಂಟ್ ಮಾಡಿ, ಇನ್ನೇನು ಬೇಡ. ಏನಾದ್ರು ತಪ್ಪಿರೋ ಕಮೆಂಟ್ಸ್ ಕಮೆಂಟ್ ಮಾಡಿ, ಮತ್ತು ನಿಮ್ದು ಯಾವ ಊರು ಅಂತ ಒಂದ್ಸ ಕಮೆಂಟ್ ಮಾಡಿ ಸಾಕು ಅಷ್ಟೇ, ಏನು ಬೇಡ ಅಂತ. ಒಳ್ಳೊಳ್ಳೆ ವೀಡಿಯೋ ಬಿಡ್ತಾ ಇರ್ತೀನಿ. ಅಂದರೆ ಒಂದು ಪ್ಲೇಸ್ ಕೋಡ್ ಬಗ್ಗೆ ಆಗಿರ್ಬೋದು, ನಿಮಗೆ ಈ ವಿಡಿಯೋ ತಿಳಿಸ್ಬೇಕು ಅಂತ ಅನಿಸಿತ್ತು ಅಂತಂದರೆ, ಅಂದರೆ ಈ ವಿಡಿಯೋ ಮಾಹಿತಿ ನಿಮಗೆ ಬೇಕು, ಜನಗಳಿಗೆ ಮಾಹಿತಿ ಬಗ್ಗೆ ತಿಳಿಬೇಕು, ಒಂದು ವಸ್ತು ಬಗ್ಗೆ ಮಾಹಿತಿ ಬೇಕು ಜನಗಳಿಗೆ, ಇದು ಇಂಪಾರ್ಟೆಂಟ್ ಆಗಿ ಆಗುತ್ತೆ ಜೀವನದಲ್ಲಿ ಅಂತ ಅನಿಸಿತ್ತು ಅಂತ ಅಂದರೆ ಪಕ್ಕಾ ವಿಡಿಯೋ ಮಾಡಿ ತಿಳಿಸ್ತೀನಿ ಅಂತ ಹೇಳ್ಬೇಕು. ಡೈಲಿ ವಿಡಿಯೋ ಬಿಡ್ತೀನಿ ಅಂತ ಅಲ್ಲ, ಒಳ್ಳೆ ಕಂಟೆಂಟ್ ಮಾಡ್ಕೊಂಡು ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ ಅಂತ ಹೇಳ್ಬೇಕು. ಯಾರು ಕೂಡ ಫ್ರಾಡ್ ಅಂತ ಯಾವುದೇ ರೀತಿ ವಿಡಿಯೋ ಮಾಡಿದೆ ಅಂತ ಹೇಳ್ಬೇಕು. ಒಳ್ಳೆ ರೀತಿ ವಿಡಿಯೋ ಮಾಡಿ ಬಿಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ನೋಡ್ರೋ ಅಂತ ಶುರು ಮಾಡ್ತಾಯಿದ್ದೀನಿ. ನೋಡ್ತೀರಾ ಬಿಡ್ತೀರೋ, ದಯವಿಟ್ಟು ನೋಡಿ, ಸ್ವಲ್ಪ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಅಂತ. Tata, bye bye, see you soon.